ಒಂದಾನೊಂದು ಕಾಲದಲ್ಲಿ ಸುಂದರ ಹಳ್ಳಿಯೊಂದಿತ್ತು. ಹಸಿರು ತುಂಬಿದ ಹೊಲಗಳು, ಶಾಂತ ವಾತಾವರಣವಿತ್ತು. ಅಲ್ಲೊಂದು ಪುಣ್ಯಕೋಟಿ ಎಂಬ ಮುಗ್ಧ ಹಸು ಬದುಕಿತ್ತು. ಕರುವೊಂದರ ತಾಯಿಯಾಗಿ ಪ್ರೀತಿಯಿಂದ ಪೋಷಿಸುತ್ತಿತ್ತು. ಅದು ಒಂದು ದಿನ ಮೇಯಲು ಕಾಡಿನೊಳಗೆ ಕಾಲಿಟ್ಟಿತ್ತು. ಹಸಿರು ಹುಲ್ಲಿನ ಆಸೆಗೆ ಮುಂದೆ ಮುಂದೆ ಸಾಗಿತ್ತು. ಕತ್ತಲು ಸರಿಯುತ್ತಲಿತ್ತು. ಮನೆಗೆ ಮರಳುವ ಹಂಬಲವಿತ್ತು. ಆದರೆ ದಾರಿ ತಪ್ಪಿ ದಟ್ಟ ಕಾಡಿನ ಮಧ್ಯೆ ಸಿಕ್ಕಿಕೊಂಡಿತು. ಆಗ ಒಂದು ಗರ್ಜನೆ ಅರಣ್ಯವನ್ನೇ ನಡುಗಿಸಿತು. ಎದುರಿಗೆ ನಿಂತಿತ್ತು ಹುಲಿ. ಕಣ್ಣುಗಳು ಕೆಂಪಾಗಿದ್ದವು. "ನಾನೀಗ ಹಸಿದಿದ್ದೇನೆ, ನೀನೇ ನನ್ನ ಆಹಾರ" ಎಂದಿತು. ಹುಲಿಯ ಘರ್ಜನೆಗೆ ಪುಣ್ಯಕೋಟಿ ನಡುಗಿಬಿಡ್ತು. "ಓ ಹುಲಿರಾಯ, ಕೇಳು ನನ್ನ ಮಾತು ಮಾರಾಯ. ನನ್ನ ಕರು ಕಾಯುತ್ತಿದೆ, ಹಾಲಿಗಾಗಿ ಹಂಬಲಿಸುತ್ತಿದೆ. ಒಂದೇ ಬಾರಿ ಬಿಟ್ಬಿಡು, ಹಾಲುಣಿಸಿ ಮರಳಿ ಬರುವೆ. ನನ್ನ ಮಾಂಸ ಎಲುಬುಗಳನ್ನು ನಿನಗೊಪ್ಪಿಸುವೆ. ನನ್ನ ಹಸಿವನ್ನು ನೀಗಿಸಲು ನೀನೇ ಸಿಕ್ಕಿರುವ ಬಲಿ. ಸುಳ್ಳು ಹೇಳಬೇಡ, ತಪ್ಪಿಸಿಕೊಳ್ಳಲು ಯತ್ನಿಸಬೇಡ. ಮನೆಗೆ ಹೋಗಿ ಬರುವೆ ಎನ್ನುವುದು ನಂಬಬೇಕೇ? ನಿನ್ನ ಕರು ಕಾಯುತ್ತಿದೆ ಎಂದು ನಟನೆ ಏತಕೆ?" ಹುಲಿಯು ಹಸುವಿನ ಕಣ್ಣುಗಳಲ್ಲಿ ಇಣುಕಿ ನೋಡಿತು. ಪುಣ್ಯಕೋಟಿಯ ಕಣ್ಣಿನ ನೀರಲ್ಲಿ ಸತ್ಯವನ್ನು ಕಂಡಿತು. ಮಾತುಗಳ ಪ್ರಾಮಾಣಿಕತೆ ಹುಲಿಯ ಮನವನ್ನು ಮುಟ್ಟಿತು. ಒಂದು ಕ್ಷಣ ಮೌನವಾಯಿತು. ಕರುಣೆ ಎದೆಯಲ್ಲಿ ಉಕ್ಕಿತು. "ಹೋಗಿ ಬಾ ಪುಣ್ಯಕೋಟಿ, ನಿನ್ನನ್ನು ನಂಬುವೆ ನಾನು. ನೀನು ಮರಳದಿದ್ದರೆ ಕಾಡಲ್ಲಿ ಹುಡುಕಿ ತಿನ್ನುವೆ ನಿನ್ನನ್ನು. ನಿನ್ನೊಂದಿಗೆ ನಿನ್ನ ಕರುವನ್ನೂ ಭಕ್ಷಿಸದೇ ಬಿಡೆನು ನಾನು. ದ್ರೋಹ ಮಾಡದಿರು, ನೀನು ನನ್ನನ್ನು ವಂಚಿಸದಿರು." ಪುಣ್ಯಕೋಟಿ ಮನೆಗೆ ಓಡಿತು, ಹಾಲುಣಿಸಿತು ಕರುವಿಗೆ. "ನಾನೀಗ ಹೋಗುವೆ ಕಂದ, ಬರಲಾರೆ ಹಿಂತಿರುಗಿ ಮತ್ತೆ. ಅಕ್ಕ ತಂಗಿಯರ, ಇಂದಿನಿಂದ ಈ ಮಗು ನಿಮ್ಮದೇ. ಇದಕ್ಕೆ ಹಾಲು ಉಣಿಸಿ ಪ್ರೀತಿಯಿಂದ ಸಾಕಿರಿ ನಿಮ್ಮ ಮಗು ಅಂತೆ." ಹುಲಿಯು ದಾರಿಯಲ್ಲಿ ಕಾದಿತ್ತು. ಪುಣ್ಯಕೋಟಿ ಮತ್ತೆ ಬಂದಿತ್ತು. ಹಸುವಿನ ಪ್ರಾಮಾಣಿಕತೆಗೆ ಹುಲಿಯ ಕಣ್ಣಲ್ಲಿ ನೀರು ತುಂಬಿತು. "ನಾನು ನಿನ್ನನ್ನು ಉಂಡು ನರಕಕ್ಕೆ ಹೋಗಲಾರೆ" ಎಂದಿತು.
ಗುಡ್ಡದ ಮೇಲಿಂದ ಜಿಗಿದು ಹುಲಿಯು ಪ್ರಾಣ ಬಿಟ್ಟಿತು.